ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮಂಡೇ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡುವಾಗ ನಿಜವಾಗ್ಲೂ ಜಲಸ್ ಅನ್ನೋದು ನನಗೆ ಎದ್ದು ಕಾಣ್ತಾ ಇದೆ. ಹೊಟ್ಟೆ ಕಿಚ್ಚು ಅಂತಾರಲ್ಲ, ಅದು ಎದ್ದು ಕಾಣ್ತಾ ಇದೆ ನೋಡಿ. Bigg Boss Kannada season twelve start ಆದಾಗಲೇ ನಮ್ಮ ಕೈ ಕಿಚ್ಚ ಸುದೀಪ್ ಸರ್ ಅವ್ರು ಹೇಳಿದ್ದಾರೆ ಆಯ್ತಾ, ಅನ್ಎಕ್ಸ್ಪೆಕ್ಟು ಎಕ್ಸ್ಪೆಕ್ಟು ಆಯ್ತಾ, ನೀವು ಎಕ್ಸ್ಪೆಕ್ಟ್ ಮಾಡಿದ್ದು ಆಗಲ್ಲ, ಅನ್ಎಕ್ಸ್ಪೆಕ್ಟ್ ಆಗಿ ಏನಾದರೂ ಒಂದು ನಡೀತಾ ಇರುತ್ತೆ ಅಂತೇಳಿ. ಓಕೆ, ಈ ಜಂಟಿ ಮತ್ತು ಒಂಟಿ ಅಂತ ಏನು ಈ ಕಾನ್ಸೆಪ್ಟ್ ಮಾಡಿದ್ರಲ್ವ, ಇದರಲ್ಲಿ ಆಯ್ತಾ ಈಗ ಅಂದರೆ ಈ ವೀಕು ನೆಕ್ಸ್ಟ್ ವೀಕು ಒಂದು ಫಿನಾಲೆ ನಡೆಯುತ್ತೆ. ಆ ಫಿನಾಲೆಗೆ ಈ ಏನು ಈ ಫಿನಾಲೆಯಲ್ಲಿ ಆಯ್ತಾ ಫೈನಲಿಸ್ಟ್ ಅಂತ ಆಗಿದಾರಲ್ಲ ಅವರಿಗೆ ಒಂದು ಪಂದ್ಯ ನಡೆಯುತ್ತೆ, ಅಂದರೆ ಒಂದು ಗೇಮ್ ನಡೆಯುತ್ತೆ. ಅದರಲ್ಲಿ ಅವರು ವಿನ್ ಆದರೆ ಮತ್ತೆ ಮುಂದುವರಿಸುತ್ತಾರೆ Bigg Boss Kannada season twelve ಅಲ್ಲಿ. ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಏನು ಸಂಡೇ ಎಪಿಸೋಡಲ್ಲಿ ಆಯ್ತಾ ಸ್ಪಂದನ ಅಂದರೆ ಸ್ಪಂದನ ಸೋಮಣ್ಣ ಮಾಳು ಅವರಿಗೆ ಫಿ ಫೈನಲಿಸ್ಟ್ ಅಂತ ಹೇಳ್ಬಿಟ್ಟು ನಮ್ಮ ಸುದೀಪ್ ಸರ್ ಅವರು ಹೇಳ್ತಾರೆ. ಎಲ್ಲರೂ ಖುಷಿ ಪಡ್ತಾರ ಅಂತ ಕೇಳಿದರೆ ತುಂಬ ಜನ ಹೊಟ್ಟೆ ಕಿಚ್ಚೆ ಪಟ್ಟರು ಅಂತಲೇ ಹೇಳ್ಬೋದು. ಮಾಳು ಮತ್ತು ಸ್ಪಂದನ ಸೋಮಣ್ಣ ಆಯ್ತಾ ಫೈನಲಿಸ್ಟ್ ಆಗಿದ್ದು ಯಾರಿಗೂ ಕೂಡ ಇಷ್ಟ ಆಗಿಲ್ಲ. ಈ ಪ್ರೋಮೋ ನೋಡಿದಾಗ ನಮ್ಮ ಏನು ಧ್ರುವಂತವರು ಮಾತನಾಡ್ತಿರೋದು ಎಷ್ಟು ಜನಕ್ಕೆ ಸರಿ ಅನಿಸುತ್ತೆ? ನಾನು ಒಂದು ಹೆಣ್ಮಗಳಾಗಿ ನನಗೆ ನಿಜವಾಗ್ಲೂ ತಪ್ಪು ಅನಿಸುತ್ತೆ. ಧ್ರುವಂತವರು ಏನೇ ಇದ್ರು ಗೇಮಲ್ಲಿ ಅವರು ಅವ್ರನ್ನ ಪ್ರೂವ್ ಮಾಡ್ಕೋಬೇಕು. ಅದು ಬಿಟ್ಟು ಒಂದು ಹೆಣ್ಣು ಮಗಳನ್ನ ಆಯ್ತಾ ಅಂಥ ಬಿಗ್ ರಿಯಾಲಿಟಿ ಶೋ ಅಲ್ಲಿ ನೀನು ಮೇಕಪ್ ಮಾಡ್ಕೊಂಡು ತಿರ್ಗಾಡ್ಕೊಂಡು ನೀ ಅಂದರೆ ನೀನು ಏನೂ ಮಾಡಿಲ್ಲ, ನೀನು ಮೇಕಪ್ ಮಾಡ್ಕೊಂಡು ತಿರ್ಗಾಡ್ಕೊಂಡು ಆಯ್ತಾ ಫೈನಲಿಸ್ಟ್ ಆಗಿದೆಯಾ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಧ್ರುವಂತವ್ರು ಹೇಳ್ತಾ ಇದ್ದಾರೆ. ಅವ್ರು ಬಳಸಿದ ಭಾಷೆ ಮತ್ತು ಧ್ರುವಂತವರ ಬಾಡಿ ಲ್ಯಾಂಗ್ವೇಜು ಅಂದರೆ ಸ್ಪಂದನ ಸೋಮಣ್ಣನ ಮೇಲೆ ಅವ್ರು ಕಿರ್ಚಾಡಿದ್ದಿರ್ಬೋದು, ಆ ಬಾಡಿ ಲ್ಯಾಂಗ್ವೇಜ್ ಮಾಡಿರೋ ಮಾಡಿದ್ದಿರ್ಬೋದು, ಕೈ ಸನ್ನೆ ಮಾಡಿದ್ದಿರ್ಬೋದು, ಇದು ಯಾವುದು ನನಗಿಷ್ಟ ಇಲ್ಲ ಆಯ್ತಾ. ನಿಜವಾಗ್ಲೂ ಇದು ಅನ್ಫೇರ್, ಈಗೆಲ್ಲ ಮಾಡಬಾರ್ದು, ತಪ್ಪು. ಒಂದು ಹೆಣ್ಣು ಮಗಳಿಗೆ ಇಂಥ ಬಿಗ್ ರಿಯಾಲಿಟಿ ಶೋ ಅಲ್ಲಿ ಆ ಥರ ಮಾಡೋದಿದೆಯಲ್ಲ, ಅವಮರ್ಯಾದೆ ಮಾಡೋದು. ನೋಡಿ, ಈಗ ಸ್ಪಂದನ ಸೋಮಣ್ಣನ್ಗೆ ಆಯ್ತಾ ಫೈನಲಿಸ್ಟ್ ಆಗೋ ಅರ್ಹತೆ ಇದೆ ಅಂತ ಪ್ರೇಕ್ಷಕರೇನೆ ಆಯ್ತಾ ಓಟ್ ಹಾಕಿರ್ಬೇಕಾದ್ರೆ ನೀವು ಏನೂ ಅನ್ಕೊಳಂಗಿಲ್ಲ. ನೀವು ಆಯ್ತಾ ಅಲ್ಲಿ ನೀವು ಕಂಟೆಸ್ಟೆಂಟ್ ಆಗಿದ್ರೆ ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೋಬೇಕು. ಧ್ರುವಂತವ್ರಿಗೆ ಅದು ಒಂಥರ ಹೊಟ್ಟೆ ಕಿಚ್ಚಿನಿಂದ ಬಂದಂತಹ ಕೋಪ ಅನ್ನೋದು ಆಟೋಮೆಟಿಕ್ಕಾಗಿ ಗೊತ್ತಾಗ್ತಾ ಇದೆ. ಆ ಕೇಳ್ತಾ ಇದೆ ಸ್ಪಂದನ, ನೀವು ಯಾಕೆ ಆ ಥರ ಮಾತಾಡ್ತೀರಾ, ರೆಸ್ಪೆಕ್ಟ್ ಕೊಡಿ, ಮರ್ಯಾದೆಯಿಂದ ಮಾತನಾಡಿ ಅಂತ ಕೇಳ್ತಾ ಇದೆ. ಆದರೆ ಧ್ರುವಂತವರು ಏಕಾಏಕಿ ಮುಗಿಬಿದ್ದು ನೀನು ಮೇಕಪ್ ಮಾಡ್ಕೊಂಡು ತಿರುಗ್ತಾ ಇದ್ದೆ, ನೀನು ಏನೂ ಮಾಡ್ತಾ ಇರಲಿಲ್ಲ, ನೀನು ನನಗೆ ತಲೆಯಲ್ಲಿದೆ, ನೀನು ನಿನ್ನ ನಿನ್ನ ನೀನು ನಾನು ನಿಲ್ತೀನಿ ಆಯ್ತಾ, ನಿನ್ನ ಹತ್ರ ನಾನು ಪೈಪೋಟಿಗೆ ನಿಲ್ತೀನಿ, ನಂಗೆ ಅರ್ಥ ಆಗ್ತಿಲ್ಲ ಧ್ರುವಂತವ್ರೆ. Bigg Boss Kannada season twelve ಅಲ್ಲಿ ಆಯ್ತಾ ಇಲ್ಲಿ ಎಲ್ಲರೂ ಕಂಟೆಸ್ಟೆಂಟು, ಎಲ್ಲರೂ ಅವ್ರನ್ನ ಪ್ರೂವ್ ಮಾಡ್ಕೊಳಕ್ಕೆ ಬಂದಿರೋದು. ಆದರೆ ಸ್ಪಂದನ ಸೋಮಣ್ಣನ ಹತ್ರ ನೀವು ನಡ್ಕೊಂಡಿದ್ದು ತುಂಬ ತಪ್ಪು ಆಯ್ತಾ, ತುಂಬ ತುಂಬ ತಪ್ಪು. ನಾನು ನಿಮ್ಮನ್ನ ಬ್ಲೇಮ್ ಮಾಡ್ತಿಲ್ಲ. ಒಂದು ಆಯ್ತಾ ಬಿಗ್ ರಿಯಾಲಿಟಿ ಶೋ ಅಲ್ಲಿ ಒಂದು ಹೆಣ್ಣು ಮಗಳ ಬಗ್ಗೆ ಮಾತನಾಡೋತ್ತಿಗೆ ಸ್ವಲ್ಪ ಗಮನದಲ್ಲಿರಬೇಕು. ನೀವು ಕೈ ಸನ್ನೆ ಮಾಡಿದ್ದು, ಬಾಡಿ ಲ್ಯಾಂಗ್ವೇಜ್ ಮಾಡಿದ್ದು ಆಯ್ತಾ, ಕೈನ ಅಂದರೆ ಈಗೆಲ್ಲ ಒಂಥರ ಅಲ್ಲಿ ಕಡ್ಕೊಂಡು ಆಯ್ತಾ ಆ ಹೆಣ್ಣು ಮಗು ಮೇಲೆ ಎಗ್ರು ಬಿದ್ದಿದ್ದು ಅದು ನನಗೆ ಇಷ್ಟ ಇಲ್ಲ. ನಾನು ಇಲ್ಲಿ ಸ್ಪಂದನ ಸೋಮಣ್ಣ ಪರವಾಗಿ ಮಾತನಾಡ್ತಿಲ್ಲ. ನಾನು ನಾನು ಒಂದು ರಿವ್ಯೂಯರ್ ಆಗಿ ನಮ್ಮ ಸಮಾಜದಲ್ಲಿ ಒಂದು ಹೆಣ್ಣಿಗೆ ಗೌರವ ಕೊಡೋದನ್ನ ಕಲಿಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಸ್ಪಂದನ ಸೋಮಣ್ಣ ಆಯಿತಾ ಫಿನಾಲೆಗೆ ಹೋಗಿದ್ದಾರೆ, ಫೈನಲಿಸ್ಟ್ ಆಗಿದ್ದಾರೆ, ಅದು ನಿಮಗೆ ಹೊಟ್ಟೆ ಕಿಚ್ಚಿದೆ, ಜಲಸಿದೆ, ಅದು ಕಾಣ್ತಾ ಇದೆ ಪ್ರೋಮೋದಲ್ಲಿ. ಅದನ್ನು ನೀವು ಈ ರೀತಿ ತೀರಿಸ್ಕೊಳ್ಳೋದಿದೆಯಲ್ಲ, ಇದು ತುಂಬ ತಪ್ಪು. ಈಗ ಅದೇ ಜಂಟಿಗಳಾಗಿರುವಂತಹ ಗಿಲ್ಲಿ ನಟ ಕಾವ್ಯ ಅವರು ಕೂಡ ಜಂಟಿಗಳೇನೆ. ಅವರು ಎಲ್ಲೂ ಕೂಡ ಅವರ ಮನಸ್ತಾಪನ ಹೊರಗಡೆ ಹಾಕ್ಲಿಲ್ಲ. ಆ್ಯಕ್ಚುಲಾಗಿ ಗಿಲ್ಲಿ ನಟನಿಗೂ ಕಾವ್ಯಗೂ ಸಿಗಬೇಕಿತ್ತು, ಬಟ್ ಅವರು ಎಲ್ಲೂ ಕೂಡ ಅದ್ರ ಬಗ್ಗೆ ಒಂದು ಮಾತನಾಡಲಿಲ್ಲ. ತುಂಬ ಡಿಗ್ನಿಫೈ ಆಗಿ, ತುಂಬ ಆಯಿತಾ ಅಂದರೆ ಅವ್ರ ವ್ಯಕ್ತಿತ್ವ ಅದ್ರಲ್ಲಿ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಿ ಹೋಗಿ ಮಾಡುವವರೆಗೂ ಸ್ಪಂದನ ಅವರಿಗೂ ಅವರು ಕಂಗ್ರ್ಯಾಚುಲೇಷನ್ ಹೇಳಿದರು, ಒಂದು ಹಗ್ ಮಾಡಿದ್ರು. ಅವ್ರ ಯಥಾಸ್ಥಿತಿ ಅವ್ರದ್ದು ಏನೋ ಗೇಮ್ ಆಡಬೇಕು, ಗೇಮಿಗೆ ಅವ್ರು ಗೇಮ್ ಆಡ್ತಾ ಇದ್ದಾರೆ ಆಯಿತಾ. ನಿಜವಾಗ್ಲೂ ಗಿಲ್ಲಿ ನಟಗೂ ಕಾವ್ಯಗೂ ಆಯಿತಾ ಬರಬೇಕಿತ್ತು, ಬಟ್ ಅವರು ಬರಲಿಲ್ಲ ಅಂತ ವರ್ತನೂ ಪಡಲಿಲ್ಲ, ಅದು ಬರಲಿಲ್ಲ ಅಂತ ಅವ್ರಿಗೇನು ಟೆನ್ಷನ್ನೂ ಆಗಲಿಲ್ಲ. ಓಕೆ, ನಮ್ಮ ಕಡೆಯಿಂದ ಒಂದು ಜೋಡಿ ಹೋಗಿದೆಯಪ್ಪ ಆಯಿತಾ, ಫೈನಲಿಗೆ ಹೋಗಿದೆ ಸ್ಪಂದನ ಮತ್ತು ಸೋಮಣ್ಣ ಇವರು ಬ ಮಾಳು ಅವ್ರು ಹೋಗಿದ್ದಾರೆ ಆಯಿತಾ. ಓಕೆ, ಅವ್ರಿಗೆ ಕಂಗ್ರ್ಯಾಚುಲೇಷನ್ ಹೇಳೋಣ ಅಂತ ಅವ್ರು ಸೂಪರಾಗಿ ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ತಾ ಇದ್ದಾರೆ ಕಾವ್ಯನು ಮತ್ತು ಗಿಲ್ಲಿ ನಟನು. ಆದರೆ ಧ್ರುವಂತ್ ಅವರೇ, ನಿಮ್ಮ ಒಳಗಡೆ ಇರುವಂತಹ ಏನು ಆ ಹೊಟ್ಟೆ ಕಿಚ್ಚು ಅಂತಾರಲ್ಲ, ಅದು ಈ ಪ್ರೋಮೋದಲ್ಲಿ ನೋಡಿದಾಗ ನಿಮ್ಮ ಆ ಬಾಡಿ ಲ್ಯಾಂಗ್ವೇಜು, ನೀವು ನಡ್ಕೊಂಡ ರೀತಿ ಮತ್ತು ಸ್ಪಂದನ ಸೋಮಣ್ಣನ ಹತ್ರ ನೀವು ಮಾತನಾಡಿದ ರೀತಿ, ಇದೆಲ್ಲದನ್ನು ನೋಡಿದರೆ ನಿಮಗೆ ಹೆಚ್ಚಾಗಿ ಆಯಿತಾ ಹೊಟ್ಟೆ ಕಿಚ್ಚಾಗ್ತಾ ಇದೆ. ಅವರು ಆಯಿತಾ ಫಿನಾಲೆಗೆ ಹೋಗಿದ್ದು, ಫೈನಲಿಸ್ಟ್ ಆಗಿದ್ದು ಮಾಳು ಮತ್ತು ಸ್ಪಂದನ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಪ್ರೋಮೋ ನೋಡಿದಾಗ ನನಗೆ ಧ್ರುವಂತ್ ಅವರು ಸ್ಪಂದನ ಸೋಮಣ್ಣನ ಬಗ್ಗೆ ಮಾತನಾಡಿದ್ದು ಅದು ತಪ್ಪು ಅನ್ನಿಸ್ತು. ಆ ರೀತಿ ಮಾತನಾಡಬಾರ್ದಿತ್ತು. ಯಾಕೆ ಅಂದರೆ ಎಕ್ಸ್ಪೆಕ್ಟು ಅನ್ಎಕ್ಸ್ಪೆಕ್ಟು ಈ ಸೀಸನ್ನೇ ಹಂಗೆ, ಯಾರು ನನ್ಕಂಟಿ ಅವ್ರು ಆಗಲ್ಲ, ಯಾರು ನನ್ಕಣಲ್ಲ ಅವ್ರು ಆಗ್ತಾರೆ ಆಯ್ತಾ. ಅದೇನಿದ್ರು ಅದು ಬಿಗ್ ಬಾಸಿಗೆ ಬಿಟ್ಟಿದ್ದು. ಅದನ್ನು ನೀವು ಈ ರೀತಿ ಒಂದು ಹೊಟ್ಟೆ ಕಿಚ್ಚನ್ನು ಹೊರಗಡೆ ಹಾಕೋದಿದೆಯಲ್ಲ ಧ್ರುವಂತವ್ರೆ, ಇದು ತುಂಬ ತಪ್ಪು. ನನಗಂತೂ ಇದು ರಾಂಗು. ಇದನ್ನ ಕಿಚ್ಚ ಸುದೀಪ್ ಸರ್ ಅವ್ರು ಕೇಳಬೇಕು. ಯಾಕೆಂತಂದರೆ ಒಂದು ಹೆಣ್ಣು ಮಗಳನ್ನ ಹತ್ರ ನಡ್ಕೊಳೋ ರೀತಿ ಇದೆ, ಅದೇ ರೀತಿ ನಡ್ಕೋಬೇಕು. ನನಗೆ ಇಷ್ಟ ಆಗಲಿಲ್ಲ. ಯಾರ್ಯಾರಿಗೆಲ್ಲ ಈ ಸೋಮವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆಯಿತು, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.